ಅಂದ್ರು. ಹಿಂಗಾಗಿ ನಾನು ಸೇಕಾಗಿ ಬರೀ ಒಂದು ಗಂಟೆ ಅರ್ಧ ಗಂಟೆ ಒಂದು ಬಹುಶಃ ಮೂವತ್ ನಲವತ್ತು ನಿಮಿಷದಲ್ಲಿ ಅರ್ಜೆಂಟ್ ಆಗಿ ಹೋದೆ. ಅಲ್ಲಿ ನೋಡ್ರೆ ಬ್ಲಾಕ್ ಆಗಿ ಯಾರು ಕಲ್ಲು ಉಗಿತಾರೋ ಬ್ಯಾರೆದವ್ರು ಯಾರೋ ಬಂದಿರಲಿ. ಅನಾಹುತ. ನಾನು ಹೋದ್ಮೇಲೆ ಸಂಘಟನೆಯವ್ರು ಎಲ್ಲರನ್ನೂ ಕೂಡ ಮತ್ತೆ ವಿಶ್ವಾಸ ತಗೊಂಡು ಕೈಕಾಲು ಬಿದ್ದು ಕೈ ಮುಗಿತನಪ್ಪ ಬರ್ರಿ ಒಂದು ಕಡೆ ಕೂಡಿಸಿ ಅವ್ರನ್ನೂ ಕೂಡ ಯಾರ ಕಲ್ಲು ತೂರಾಟ ಮಾಡ್ತಕ್ಕಂಥವ್ರು ಯಾರು ಎಲ್ಲರನ್ನೂ ಕೂಡಿಸಿ ವಿಶ್ವಾಸ ತಗೊಂಡು ಆಮೇಲೆ ಎಸ್ ಪಿ ಅವರು ಕೂಡ ಬಂದ್ರಪ್ಪ. ಅವರು ಕೂಡ ಮಾತಾಡಿ ಆ ಗಲಾಟೆಯನ್ನು ಕಡಿಮೆ ಮಾಡಿ ಅಲ್ಲಿ ನಮ್ಮ ರೈತ ಸಂಘದವರ ಯಾರು ಕೂಡ ಕಲ್ಲ ಹೋಗುದಿಲ್ಲ, ಕಬ್ಬು ಬೆಳೆಗಾರರು ಬಂದವರು ಯಾರು ಹೋಗುದಿಲ್ಲ. ಕೆಲವು ಜನ ಏನಾಗಿತ್ತು, ಯಾವ ಪುಡಾರಿ ಹುಡುಗರು ಊರಾಗಿರ್ತಾವಲ್ಲ, ಆ ಪುಡ ಕೇಳಪ್ಪ ಕೇಳ್ರು. ಈಗ ಇಲ್ಲಿ ರಾಜ್ಯದ ಜನ ನೋಡ್ತಾ ಇದೆಯಪ್ಪ, ನಾನು ಸಂದೇಶ ಕೊಡ್ತಾ ಇದ್ದೀನಿ, ಕೇಳ್ರಿ. ರಾಜ್ಯದ ಜನ ನೋಡ್ತಾ ಇದೆ ನಿಮ್ಮನ್ನು, ರಾಜ್ಯದ ಜನನಲ್ಲಿ ನೋಡ್ತಾ ಇದ್ದಾರೆ. ಈಗ ಅಲ್ಲಿಂದ್ರ ಕೇಳ್ರಿ, ಅಲ್ಲಿಂದ್ರ ಶಾದ ಆದ್ಮೇಲೆ ನಾನೊಂದು ವಿಡಿಯೋ ಕಾನ್ಫರೆನ್ಸ್ ಇತ್ತು, ನಮ್ಮ ತಹಶೀಲ್ದಾರ್ ಇಲ್ಲಿ ಇರ್ತಕ್ಕಂಥವ್ರು ಬಹಳಷ್ಟು ಸಹಕಾರ ಮಾಡಿದರೆ ವಿಡಿಯೋ ಕಾನ್ಫರೆನ್ಸ್ ಸಿಎಂ ಜೋಡಿ ಮಾತಾಡ್ಬೇಕಾಗಿತ್ತು. ಬೆಂಗಳೂರಿಗೆ ನಿನ್ನೆ ಹೋಗ್ಲಿಕ್ಕೆ ಕಳ್ಸಿಲ್ಲ ನೀವು, ಕಳ್ಸಿಲ್ಲ. ಮುಖ್ಯಮಂತ್ರಿ ಯಾಕಾರ ಬೆಲೆ ನಿಗದಿ ಮಾಡೋರು ಯಾರ? ಗುರ್ಲಾಪುರದಾಗ ಇರ್ತಕ್ಕಂಥ ಮುಖಂಡರು. ಅವ್ರು ಒಪ್ಕೊಂಡ್ರೆ ಮಾತ್ರ ಬೆಲೆ ನಿಗದಿ ಆಗುದು ಅನ್ನುವಂಥದನ್ನ ಇವತ್ತ ರೈತರು ತೀರ್ಮಾನ ಮಾಡ್ರು. ಎಲ್ಲಿ ಬಹಳಷ್ಟು ಹೋರಾಟಗಾರಲ್ಲ ಹೋಗಿರಲ್ಲಿ ಕೇಳ್ರಿ, ಕೇಳ್ರಿ, ಪೂರ್ತಿ ವಿಷಯ ಕೇಳ್ರಿ. ಬಹಳಷ್ಟು ಹೋರಾಟಗಾರಲ್ಲ ಹೋಗಿರು ಕೂಡ ಹೋರಾಟಗಾರರಿಗೆ ಬೆಳಗಾವಿ ಏನು ಗುರ್ಲಾಪುರದಲ್ಲಿ, ಮೂಡಲಗಿ ತಾಲೂಕಿನ ಗುರ್ಲಾಪುರದಲ್ಲಿ ಇವತ್ತು ಐತಿಹಾಸಿಕ ಹೋರಾಟ ಮಾಡಿರ್ತಕ್ಕಂಥ ಕರ್ನಾಟಕ ರಾಜ್ಯ ರೈತ ಸಂಘ ಶಶಿಕಾಂತ್ ಗುರೂಜಿ ಅವರ ಏನ್ ನೇತೃತ್ವದಲ್ಲಿ ಹೋರಾಟ ನಡೀತಾ ಇದೆ, ಆ ಟೀಮ್ ಜೊತೆ ನಾನು ಮುಖ್ಯಮಂತ್ರಿ ಮಾತಾಡಬೇಕು ಅಂತ ಹೇಳಿ ನಾನು ತಕ್ಷಣ ಈ ವಿಡಿಯೋ ಕಾನ್ಫರೆನ್ಸ್ ಫೇಲ್ ಆದ ನಾನು ಆ ಕಡೆ ಹೋದ್ನಿ. ಮತ್ತೆ ಎಸ್ ಪಿ ಅವರಿಗೆ ಡೈರೆಕ್ಟ್ ಮುಖ್ಯಮಂತ್ರಿ ಅವರು ಫೋನ್ ಹಚ್ಚಿದ್ರು. ಹಚ್ಚಿ ಎಸ್ ಪಿ ಅವರು ಗಾಡಿ ಹಾಕಿ ಕುಣಿಸ್ಕೊಂಡ್ರು ನನ್ನಲ್ಲಿ. ಗಲಾಟೆ, ಭಯಂಕರ ಗಲಾಟೆ. ಆ ಗಲಾಟೆಯನ್ನು ಶಾಂತ ಮಾಡಿ ಕೈಕಾಲು ಬಿದ್ದು ನಿಮ್ನೆಲ್ಲ ನನ್ನ ರೈತರ ದೇವರುಗಳಿಗೆ ವಿನಂತಿ ಮಾಡಿ ಅವರೆಲ್ಲ ವಿಶ್ ಅದೇ ವಿಶ್ವಾಸ ತಗೊಂಡು ಈ ಗಲಾಟೆ ಯಾಕಾಯ್ತು ಏನಾಯ್ತು ನಾನು ಹೇಳ್ಬಿಟ್ಟೆ. ಯಾರು ಇವತ್ತು ಕಲ್ಲು ಗುದ್ದರು, ಯಾರು ಅನಾಹುತ ಮಾಡಿದಾರೆ ನಮ್ಮ ಪೊಲೀಸ್ ಇಲಾಖೆ ಮೇಲೆ, ಅದಕ್ಕೆ ಆ ಪೊಲೀಸ್ ಇಲಾಖೆ ಕೂಡ ನಾನು ಕ್ಷಮೆ ಕೇಳಿದೀನಿ, ಈಗೂ ಕೂಡ ಕ್ಷಮೆ ಕೇಳ್ತೀನಿ. ಯಾಕಂದ್ರೆ ನಾನು ಚಳವಳಿ ಘೋಷಣೆ ಮಾಡಿದೀನಿ, ಅದು ಅನಾಹುತ ಆಗಿದೆ, ಯಾರೋ ಮಾಡಬಹುದು. ಆದ್ರೂ ಕೂಡ ಏನಾಯ್ತು ಕೇಳ್ರಿ, ಪೂರ್ತಿ ಕೇಳ್ರಪ್ಪ. ಆಮೇಲೆ ಗೊತ್ತಾಯ್ತು ಅವರು ಬೇರೆದವರು ಮೀಡಿಯಾದವರು ಕೂಡ ನಾನು ಕ್ಷಮೆ ಕೇಳಿದೆ ಇಲ್ಲ, ಯಾಕಂದ್ರ ಅವ್ರಲ್ಲಿ ಕೂಡ ಗಲಾಟೆ ಆಗಿತ್ತು. ಅವಾಗ ಅಲ್ಲಿ ಗಲಾಟೆ ಮಾಡಿರ್ತಕ್ಕಂಥವ್ರ ಮೇಲೆ ಎಸ್ ಪಿ ಸಾಹೇಬ್ರು ಹೇಳಿದೆ, ಅವ್ರು ಯಾವನಾದ್ರೂ ಇರ್ಲಿ, ಕಲ್ಲು ತೂರಾಟ ಮಾಡುದು ಇದು ಕರ್ನಾಟಕ ರಾಜ್ಯ ರೈತ ಸಂಘದ ತತ್ವ ಇತಿಹಾಸದಲ್ಲಿ ಇಲ್ಲ. ಒಂಬತ್ತು ದಿವಸ ಹೋರಾಟ ಮಾಡಿರೋ ಒಂದ ಹತ್ತು ರೂಪಾಯಿ ಕೂಡ ಹಾಳು ಮಾಡದಿರ್ತಕ್ಕಂಥ ನನ್ನ ರೈತ ದೇವರುಗಳು ಇವತ್ತು ಯಾರ ಕಲ್ಲು ತೂರಾಟ ಮಾಡಿ ಈ ಕಾರ್ಯಕ್ರಮವನ್ನು ಕೆಡಿಸಬೇಕು ಬಂದಿರತಕ್ಕಂಥವ್ರು ಯಾರೋ ಇರ್ಲಿ, ಅವ್ರ ಮೇಲೆ ಕ್ರಮ ತಗೊಳ್ಳಿ. ಪೊಲೀಸ್ ಇಲಾಖೆ ನಾವು ಮೇಲೆ ಬಹಳ ಗೌರವ, ಯಾಕಂತಂದ್ರ ಅವ್ರಿಗೆ ಗೌರವ ಇದೆ ಅಂತ ಪೊಲೀಸ್ ಇದ್ದಾರೆ ಅಂತೇಳಿ ಇವತ್ತು ಈ ಸಮಾಜದಲ್ಲಿ ನಾವು ಜೀವಂತವಾಗಿ ಇದೀವಿ, ಆ ಕಾನೂನು ವ್ಯವಸ್ಥೆ ಇದೆ ಅಂತ ಹೇಳಿಕ್ಕೆ. ಯಾಕಂದ್ರ ನಮ್ ರಕ್ಷಣೆ ಮಾಡ್ತಕ್ಕಂಥವ್ರು, ನಮಗ್ ಬಂದೋಬಸ್ತಿ ಕೊಡ್ತಕ್ಕಂಥವ್ರು, ಅಂತವ್ರ ಮೇಲೆ ಅವ್ರು ನಮ್ಮನ್ನ ಬಡಿಲಿ, ಸಂದರ್ಭ ಬಂದ್ರೆ ಬಡಿಲಿ, ನಾವು ಮಾತ್ರ ಎತ್ತಬಾರ್ದು. ಯಾಕಂದ್ರ ನಾವು ರಸ್ತೆಗೆ ಹೋದಪ್ಪ ಅಂದ್ರೆ ನಮ್ಗೆ ಕಾಲ್ ಬೀಳ್ತಾರ. ರಸ್ತೆ ಕಂಟ್ರೋಲ್ ಮಾಡ್ಬೇಕಂದ್ರ ಸಂದರ್ಭ ಬಂದ್ರೆ ನುಗ್ಗಿಸಿ ಹೊರಗೆ ಹಾಕಿ ಗಾಡಿ ಒಳಗೆ ಹಚ್ಕೊಂಡು ಹೋಗಿ ಅರೆಸ್ಟ್ ಮಾಡ್ತಕ್ಕಂಥ ಸಂದರ್ಭ ಇರ್ತದ. ಅದಕ್ಕಾಗಿ ನಾವು ಪೊಲೀಸ್ ಇಲಾಖೆ ಮಾಡ್ತಕ್ಕಂಥ ಕೆಲಸಕ್ಕೆ ನಾವೆಲ್ಲರೂ ಕೂಡ ಸಲಾಂ ಹೊಡಿಲೇಬೇಕು ಇವತ್ತು. ಮತ್ತು ವಿಶೇಷವಾಗಿ ಆಮೇಲೆ ನನಗೆ ಮುಖ್ಯಮಂತ್ರಿ ಎಸ್ ಪಿ ಅವ್ರ ಥ್ರೂ ಅಲ್ಲಿ ಹೋಮ್ ಮಿನಿಸ್ಟರ್ ಇಂದ ಫೋನ್ ಬಂತು, ಬೆಂಗಳೂರಿಂದ ಮುಖ್ಯಮಂತ್ರಿ ಅವ್ರ ಫೋನ್ ಬಂತು. ನನಗೆ ಬಹಳಷ್ಟು ಮುಖ್ಯಮಂತ್ರಿ ಅವರು ಹತ್ತು ನಿಮಿಷ ಫೋನ್ ನಲ್ಲಿ ಮಾತಾಡ್ರು. ಅವರು ಇಲ್ಲ ಕಾರ್ಖಾನೆಯವ್ರು ಒಪ್ತಾ ಇಲ್ಲನಾ, ಹೆಂಗ್ ಮಾಡೋದು ಅಧ್ಯಕ್ಷ, ತೊಂದರೆ ಆಗ್ತಾ ಇದೆ, ಹಾಗೆ ಹೀಗೆ ಹತ್ತಾರು ವಿಚಾರ ಹೇಳಿದ್ರು. ಸರ್ ಏನ್ ಕತೆ ಹೇಳ್ತಾ ಇದ್ದೀರಾ, ನಾವು ಈಗ ಎರಡ್ನೂರು ರೂಪಾಯಿ ನಾವು ಕುರ್ಲಾಪುರ ರೈತ ದೇವರುಗಳು ಮನಸ್ಸು ಮಾಡಿ ನಾವು ನೀವು ಗೊತ್ತಿಲ್ಲ ಎರಡ್ನೂರು ರೂಪಾಯಿ ಇಸ್ಕೊಂಡಿದೀವಿ. ನಮ್ ಜಿಲ್ಲಾಧಿಕಾರಿ ಎಸ್ ಪಿ ಅವ್ರು ನಮ್ ಎಲ್ಲರ ಶ್ರಮದಿಂದ ಅವ್ರಿಗೆಲ್ಲ ನಿರಂತರ ಇಪ್ಪತ್ತು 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 ಎರ್ಸ್ಕೊತ ಎರಡ್ನೂರು ತಂದೀವಿ. ಏನಣ್ಣ ನೀನು ಎರಡ್ನೂರು ರೂಪಾಯಿ ಘೋಷಣೆ ಮಾಡಕ್ಕಾಗೋದ್ರಿ ಅಧ್ಯಕ್ಷರೇ ಸರ, ಇದು ನಿಮ್ ದಗದಲ್ಲ, ನಿಮಗ್ ಮರ್ಯಾದೆನೂ ಅಲ್ಲ ಅಂತಂದೆ. ನೀವು ಕಾರ್ಖಾನೆ ಕೊಡ್ ಕೊಡ್ಲಿಲ್ಲ ಅಂದ್ರೆ ನೀವು ಕೊಡಿ, ನಮ್ಗೇನಾಗೋದು? ಕಾರ್ಖಾನೆಯವ್ರು ಕೊಡ್ಲಿಲ್ಲ ಅಂದ್ರೆ ನೀವು ಕೊಡಿ. ಏನು ನಮ್ ತಾಯಿ ಅಂದ್ರಿಗೆ ಭಾಗ್ಯ ಕೊಡ್ತೀರಿ ಎರಡ್ ಸಾವಿರ ಕೋಟಿ, ನಮ್ಗೆ ಒಂದ್ ಸಾವಿರ ಕೋಟಿ ತೆಗೆದಿಟ್ಬಿಡಪ್ಪ ಮುಖ್ಯಮಂತ್ರಿ ಅವ್ರು ಅಂತಂದೆ. ಆಮೇಲೆ ಮುಖ್ಯಮಂತ್ರಿ ಅವರು ಮತ್ತೆ ಚರ್ಚೆ ಆಯ್ತು ಆಯ್ತು ನಾನು ಚರ್ಚೆ ಮಾಡ್ತೀನಿ, ಶಿವಾನಂದ ಪಾಟೀಲ್ ಕೊಟ್ರು. ಆ ಪುಣ್ಯಾತ್ಮ ಒಂದು ಹತ್ತು ನಿಮಿಷ ಅವರು ಮಾತಾಡಿ ಅವ್ರಿಗೆ ಹೇಳಿದೆ, ಏನ್ರಿ ನಮ್ಮ ಉತ್ತರ ಕರ್ನಾಟಕದ ಶುಗರ್ ಮಂತ್ರಿ ಆಗಿದ್ರೆ ಅಷ್ಟು ಗೊತ್ತು ಸರ್ಕಾರದಲ್ಲಿ ಇಲ್ಲ ಅಂದ್ರೆ ಯಾಕೆ ಮಂತ್ರಿ ಅವರಾಗಿರ್ತೀರ, ಅದೇನ್ ಗೊತ್ತಿಲ್ಲ. ನಾವು ನಮ್ ಜೊತೆ ಇಲ್ಲೆಲ್ಲ ಕಬ್ಬು ಬೆಳೆಗಾರರ ಜೊತೆ ನಾನು ಮಾತಾಡಿದೀನಿ, ಮುನ್ನೂರು ರೂಪಾಯಿ ಒಂದ್ ರೂಪಾಯಿ ಕಡಿಮೆ ಆದ್ರೂ ಆ ಕಬ್ಬು ಬೆಳೆಗಾರ ದೇವತೆಗಳು ನನ್ನ ತೆಳಗ್ ಹೋಗುದ ಅವ್ರ ಮನೆಗೆ ಹೋಗ್ತಾರೋ. ನೀವೇನಾದ್ರೂ ಮೂರು ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡ್ರಿ, ನಿಮ್ಮ ಸರ್ಕಾರ ಉಳಿತೈತೆ. ಇಲ್ಲ ಅಂತಂದ್ರ ಹನ್ನೊಂದನೇ ತಾರೀಕ ಒಂದು ಕೋಟಿ ಜನ ರಸ್ತೆಗೆ ಬರಾಕ್ ನಿಂತಾರೋ, ಕರ್ನಾಟಕನ ಬಂದ್ ಕರೆ ಕೊಡ್ತಕ್ಕಂಥ ಕೆಲಸ ಮಾಡತ್ತು. ಮೊನ್ನೆ ಬರೋರಿದ್ರು ನೀವು ಕೈ ಮುಗಿದ್ರ ವಿನಂತಿ ಮಾಡ್ಕೊಂಡ್ ಬಿಟ್ಟಂದ್ರೆ ಅಂತಂದ್ರೆ ತಕ್ಷಣ ಸುಮಾರ ನಾನು ಮತ್ತೆ ಮುಖ್ಯಮಂತ್ರಿ ಅವ್ರ ಜೋಡಿ ಮಾತಾಡಿ ಅಧ್ಯಕ್ಷರು ನಿಮ್ಗೆ ಹಸ್ತಿನ ಅಂತ ಹೇಳಿದ್ರು. ಆಟೋಟಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷನಾಗ ಅಂದ್ರ ಮುಖ್ಯಮಂತ್ರಿ ಅಂದ್ರೆ ಲೆಟರ್ ಬಂತು. ಇದು ಆಗಿರ್ತಕ್ಕಂಥ ಸಂದರ್ಭ ಅಂದ್ರ ಘೋಷಣೆ ಆಯ್ತು ಅಂತ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕಾರ್ಖಾನೆಯವರು ಎರಡ್ ಸಾವಿರದ ಎರಡ್ನೂರ ಐವತ್ತು ಸರ್ಕಾರದಿಂದ, ಅದೇ ಮೂರ್ ಸಾವಿರದ ಎರಡ್ನೂರ ಐವತ್ತು ಗೋರ್ಮೆಂಟ್ ಕೂಡ ಐವತ್ತು, ಅದು ಗೋರ್ಮೆಂಟ್ ಕೊಟ್ಟಿರ್ತಕ್ಕಂಥದ್ದು. ಬೆಳಗಾವಿ ಬಾಗಲಕೋಟೆಗೆ ಅಷ್ಟೇ ಅಲ್ಲ, ನನ್ನ ಮಂಡ್ಯ, ಮೈಸೂರು, ಇಡೀ ರಾಜ್ಯದ ಕಬ್ಬು ಬೆಳೆಗಾರ ನಲವತ್ತು ಲಕ್ಷ ಕಬ್ಬು ಬೆಳೆಗಾರರಿಗೆ ಹಣ ಹೋಗಿದೆ.
ಇದು ನಮ್ಗೆ ತೃಪ್ತಿ ಇಲ್ಲ. ಕೇಳಿ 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 ನಾನು ಮುಖ್ಯಮಂತ್ರಿ ಅವ್ರನ್ನು ಕೇಳಿ, ನಮಗೆ ಗೊತ್ತಿದೆ, ನಾನು ಮುಖ್ಯಮಂತ್ರಿ ಅವ್ರನ್ನು ಸುಮಾರ ಒಂದು ಟನ್ನಿಗೆ ಒಂದು ಸಾವಿರ ರೂಪಾಯಿ ಕೇಳಿದ್ದೆ, ಗೊತ್ತಿದೆಯಲ್ಲ ನಿಮ್ ನೆನಪತ್ತಿಲ್ಲ?
ಹೌದು ಹೌದು.
ಅದೇ ಸಾವಿರ ಕೇಳಿದಕ್ಕಾಗಿ ಈಗ ಐವತ್ತು ರೂಪಾಯಿ ಕೊಟ್ರು. ಈಗ ಸಂದರ್ಭ ಕಾರ್ಖಾನೆ ಚಾಲೂ ಆಗ್ಬೇಕಾಗಿತ್ತು. ನಾನು ನಾವು ಒಪ್ಪಗೋದಂತ ಸಂದರ್ಭ ಇದ್ರಿಕಿಲ್ಲ, ಕಾರ್ಖಾನೆಗಳು ಕೂಡ ಚಾಲೂ ಆಗಿ ನಮ್ ಕಬ್ಬು ಹೋಗ್ಬೇಕಾಗಿತ್ತು. ಮತ್ ಬೆಳಗಾವಿ ಅಧಿವೇಶನ ಇದೆಯಲ್ಲ, ಅವಾಗ ಬೇಕಾದ್ರೆ ಹೋರಾಟ ಮಾಡಿ ಮತ್ತು ಒಂದ್ ಸಾವಿರ ಇಸ್ಕೊಳಕ್ ಬರುತ್ತೆ ಅಂತ ಮುಖ್ಯಮಂತ್ರಿ ಆಯ್ತ್ರಿ ಮುಖ್ಯಮಂತ್ರಿ ಅವರು. ಯಾಕೋ ಬಹಳ ಇವತ್ತು ಕಷ್ಟ ಇದ್ರ ಇರ್ಲಿ. ಮತ್ತ ಅದೇ ರೀತಿಯಾಗಿ ಆಮೇಲೆ ಆಯ್ತು. ಆಮೇಲೆ ಎಸ್ ಪಿ ಅವ್ರು ಹೇಳ್ರು ಸಂದೇಶ, ಕೇಂದ್ರ ಕೂಡ ನರೇಂದ್ರ ಮೋದಿ ಅವರು ಕೂಡ ಒಂದು ಸಾವಿರ ರೂಪಾಯಿ ಒಂದು ಟನ್ ಕೊಡ್ಬೇಕಂತ ಹೋರಾಟ ಐತಿ. ಮತ್ತ ಏನು ten point twenty five recovery ಮಾಡಿ ಇವತ್ತು ಬೀದಿ ಒಳಗ ನರೇಂದ್ರ ಮೋದಿ ಅವರು ಕುಣಿಸಿದ್ರಿ, ನೀವು ನೈನ್ ಪಾಯಿಂಟ್ ಫೈವ್ ರಿಕವರಿ ಮಾಡ್ಬೇಕಂತ ಕೂಡ ಹೋರಾಟ ಎಲ್ಲರ ಜೊತೆ ಇತ್ತು. ಆಮೇಲೆ ನಮ್ಮ ಎಸ್ ಪಿ ಅವರು ಹೇಳ್ರು, ಆಯ್ತು ಈಗಾಗಿದೆ, ಏನ್ ಮಾಡೋದಣ್ಣ ಮತ್ತೆ ಹೋಗಿ ಬಿಡೋಣ ಮುಗೀತು. ಇಲ್ಲ ಸಾರ್ ಅಂದೆ. ಹಾಗೆಲ್ಲ ಆಗಲ್ಲ. ಗುರುಲಾಪುರದಲ್ಲಿ ಬೆಲೆ ನಿಗದಿ ಆಗಿದಂತೆ ಅಧಿಕೃತ ಲೆಟರ್ ಗುರುಲಾಪುರದಲ್ಲಿ ನಾಳೆ ಲಕ್ಷಾಂತರ ಜನ ಸೇರ್ತಾರೋ, ನೀವು ಸರಿಯಾಗಿ ಹನ್ನೆರಡು ಒಂದು ಗಂಟೆಗೆ ಅಂದ್ರ ಲಕ್ಷಾಂತರ ಜನ ಕರ್ಕೊಂಡು ನಾವಿರ್ತೀವಿ, ನೀವು ಶುಗರ್ ಕಮಿಷನರ್ ಅವ್ರು ಕರ್ಕೊಂಡು ಕರ್ನಾಟಕ ರಾಜ್ಯ ರೈತ ಸಂಘಕ್ಕ ಒಂದು ಲೆಟರ್ ಮೇಲೆ ಈ ರೀತಿ ಬೆಲೆ ನಿಗದಿ ಆಯ್ತು, ಐವತ್ತು ರೂಪಾಯಿ ಯಾವಾಗ ಕೊಡ್ತೀರಿ, ಕಾರ್ಖಾನೆ ಅವರು ಹದಿನೈದು ದಿವಸನಾಗ ಬಾಕಿ ಕೊಡ್ಬೇಕು, ಮತ್ತೆ ಕಾರ್ಖಾನೆ ರಿಕವರಿ ತೂಕ ಇವೆಲ್ಲ ಕೂಡ ಡಿಸ್ಕಷನ್ ಮಾಡ್ಬೇಕಾಗಿದೆ. ನೀವು ಎರಡು ಗಂಟೆ ನಮ್ಮ ಮುಖ್ಯ ಮುಖ್ಯ ಮುಖ್ಯಮಂತ್ರಿ ಅವ್ರ ಜೊತೆ ಒಂದು ನಿಯೋಗನ್ನ ಓದು ಸಭೆ ಮಾಡ್ತಕ್ಕಂಥದ್ದು ಆಗ್ಬೇಕು ಅನ್ನುವಂಥದ್ದನ್ನ ಜಿಲ್ಲಾಧಿಕಾರಿ ಅವ್ರಿಗೆ ನಮ್ಮ ಎಸ್ ಪಿ ಅವ್ರಿಗೆ ಹೇಳಿದೆ. ಯಾಕಂದ್ರ ಇಷ್ಟ ಕಬ್ಬು ಬಿಲ್ ಫಿಕ್ಸ್ ಆದ್ರೆ ಮುಗಿತಿಲ್ಲ. ಅಲ್ಲಿ ಶುಗರ್ ಕಮಿಷನರ್ ಇಲಾಖೆಯಾಗ ಐದು ಮಂದಿ ಇಲ್ಲ ಕಸ ಹುಡುಗಾಕ್ಸೋದು ಇಲ್ಲ ಇಲ್ಲಿ. ಅದನ್ನ ನೂರು ಮಂದಿ ಸಿಬ್ಬಂದಿ ಮಾಡ್ಬೇಕು. ಒಬ್ಬ I A S ಅಧಿಕಾರಿ ಕಾಯಮ ಈ ಈ ಶುಗರ್ ಇಲಾಖೆ ಕಾಯಂ ಇರ್ಬೇಕು, ಬೆಳಗಾವಿ ಒಳಗೆ ಇರ್ಬೇಕು. ಇವೆಲ್ಲ ಕೂಡ ಹಲವಾರು ವಿಚಾರಗಳನ್ನ ಚರ್ಚೆ ಮಾಡ್ಬೇಕಾಗೈತಿ. ನನ್ನ ಮುಖ್ಯಮಂತ್ರಿ ಅಪಾಯಿಂಟ್ಮೆಂಟ್ ಕೂಡ ಎರಡು ತಾಸು ಬೇಕು. ಈಗೇನ್ ಬೇಡ, ನಾಳೆ ಇನ್ನ ಐದ್ ದಿವ್ಸ ಬಿಟ್ಕೊಂಡು ನಾವು ರೆಸ್ಟ್ ಮಾಡ್ತು, ಯಾವ್ದು ಒಂಬತ್ತು ಹತ್ತು ದಿವಸ ಆತು ಬೀದಿ ಒಳಗ್ ಕೂತದು. ಮತ್ತೆ ನಮ್ಮ ಜಿಲ್ಲೆ ಎಸ್ ಪಿ ಸಾಹೇಬ್ರಿಗೆ ಅದೇ ರೀತಿಯಾಗಿ ಡಿ ಸಿ ಅವರಿಗೆ ವಿನಂತಿ ಮಾಡ್ಕೊಂಡು ಡಿ ಸಿ ಅವ್ರಿಗೆ ಹೇಳಿದೆ, ಸರ್ ನೀವೆಲ್ಲರೂ ಕೂಡ ಬಹಳ ಶ್ರಮ ಪಟ್ಟಿದ್ದೀರಾ, ನಿಮ್ಮ ಶ್ರಮದಿಂದ ನಮ್ಗೆ ನಾವು ರೈತರುಗಳು ಕೂಡಿದೀವಿ, ಆ ತಾಕತ್ತ ಶ್ರಮದ ಮೇಲೆ ತಾವು ತಮ್ಮನ್ನು ಕೂಡ ಇಲ್ಲಿ ಗೌರವಿಸಬೇಕಾಗುತ್ತೆ ಗೌರವಿಸಬೇಕಾಗುತ್ತೆ ಅನ್ನುವಂತ ಸಂದರ್ಭಕ್ಕ ತಾವು ನಾವು ಆಗ ಮುಗಿಸಂಗಿಲ್ಲ. ಗುರುಲಾಪುರಿನ ಕಾಯಮ್ಮ ಎಲ್ಲಿ ಬೆಲೆ ನಿಗದಿ ಆಗುದಪ್ಪ ಅಂದ್ರೆ ಎಲ್ಲಿ ಕೂಡಲಗಿ ತಾಲೂಕ ಶಿವೋದರಂಗ ಅಡ್ಡಾಡಿರ್ತಕ್ಕಂಥ ನಾಡ ಜಗನ್ಮಾತೆ ಮೂರು ಕೂಡ ನಮ್ಮ ಮುರುಘರಾಜೇಂದ್ರ ಅಜ್ಜರ ಎಲ್ಲರ ಸಾವಿರಾರು ಸ್ವಾಮೀಜಿಗಳ ಆಶೀರ್ವಾದದಿಂದ ಇನ್ನು ಮುಂದೆ ಕಬ್ಬಿನ ಬೆಲೆ ನಿಗದಿ ಕಾರ್ಖಾನೆಯವರು ಕಾರ್ಖಾನೆಯವರ ಬೆಲೆ ನಿಗದಿ ಇಲ್ಲಿ ಸರ್ಕಾರ ಕೊಡ್ತಕ್ಕಂಥದ್ದು ಬೆಳಗಾವಿ ಸುವರ್ಣಸೌಧ ಮುಂದೆ.
ಕೇಳ್ರಿ, ಅದೇ ರೀತಿಯಾಗಿ ಇವೆಲ್ಲ ಅದಾವು. ಈ ವಿಷಯನ್ನ ಇಟ್ಕೊಂಡು ನಾಳೆ ಸರಿಯಾಗಿ ನೀವು ನಾವು ಹಂಗ ಮುಗಿಸ್ಕೊಂಡು ಗುಲಾಲ್ ಹಚ್ಕೊಂಡು ಹೋಗೋರಲ್ಲ ತೇಣ್ಯ. ನಾಳೆ ನೀವು ಬರ್ಬೇಕು, ಶುಗರ್ ಮಂತ್ರಿ ಬರ್ಬೇಕು. ಒಂದ್ ಗಂಟೆಗೆ ಬಂದ ಅಧಿಕೃತ ಲೆಟರ್ ಕೊಟ್ಟು ನಿಮ್ಗೂ ಕೂಡ ಒಂದು ಗೌರವ ಸನ್ಮಾನ ಮಾಡಿ ಕಳಿಸಿ ನಮಗ್ ಹದಿನಾಲ್ಕು ದಿವಸನ ಕಬ್ಬಿಣ ಬಾಕಿ ಕೊಡೋದ ಸಿ ಎಂ ಮೀಟಿಂಗ್ ಕೂಡ ಡೇಟ್ ಫಿಕ್ಸ್ ಮಾಡ್ಕೊಂಬ ಅಂತ ಹೇಳಿ ಅವರ ಮಂತ್ರಿಯವ್ರಿಗೆ ಕೂಡ ಜಿಲ್ಲೆಯ ಈಗಾಗಲೇ ನಾನು ಬರುವ ಹೇಳಿದಾಗ ಎಲ್ಲಿ ಇಲ್ಲೇ ಪಂಪ್ ಇಳಿದು ಕೊಡೋದ ಹೇಳ್ತೀನಿ ನಾನು. ಪಂಪ್ ಇಳಿದು ಕೊಡುದ ಅಲ್ಲಿ ಡಿ ಸಿ ಅವರು ಕೂಡ ಫೋನ್ ಅಲ್ಲಿ ಮಾತಾಡಿ, ಆಯ್ತನಾ ನೀನ ಹೇಳಿದೀಯಾ, ಸಂತೋಷ ಇದೆ, ನಾವು ನೀನ್ ಏನ್ ಹೇಳಿದೀಯಾ ಅದ್ರ ಪ್ರಕಾರ ನಾವು ಸಿ ಎಂ ಮೀಟಿಂಗ್ ಅಪಾಯಿಂಟ್ಮೆಂಟ್ ಆಗಲಿ ಮತ್ತೆ ಶುಗರ್ ಮಂತ್ರಿನಾಗ್ಲಿ ಕರ್ಕೊಂಡ್ ಬರ್ತೀವಿ ಅಧ್ಯಕ್ಷರೇ, ನಾನು ಒಂದು ಗಂಟೆಗೆ ಬರ್ತೀನಿ, ತಾವು ದಯವಿಟ್ಟು ರೆಡಿ ಇರ್ರಿ ಅಂತ ಹೇಳಿದ್ರು. ಕಾರ್ಖಾನೆ ನನ್ನ ಎಲ್ಲಾ ಮಾಲೀಕರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ಕೇಳ್ರಿ. ನಾವ್ ಇಲ್ಲಿವರೆಗೆ ನಮಗ ನಿಮ್ಗೆ ಜಗಳ ಇತ್ತು, ಶೇ ಗಪ್ರನ ಈಗ.
ಅವರಿಗೆ ಮತ್ತು ಸೋಷಿಯಲ್ ಮೀಡಿಯಾದವರಿಗೆ ಕಂಟಿನ್ಯೂ ಇಲ್ಲಿ ಒಂಬತ್ತು ದಿವಸದಿಂದ ಏನ್ ಲೈವ್ ಕೊಡ್ತಾ ಇದ್ರಲ್ಲ ಫೇಸ್ಬುಕ್ ದಲ್ಲಿ, ಅದು ಎಚ್ ಸಿಕ್ಸ್ಟೀನ್ ಆಗ್ಲಿ ಆಗ್ಲಿ ಅಥವಾ ಸುದ್ದಿ ನ್ಯೂಸ್ ದವರಾಗ್ಲಿ, ಅವ್ರಿಗೆ ಯಾವ ರೀತಿ ಕೃತಜ್ಞತೆ ಸಲ್ಲಿಸ್ಬೇಕಂತ ಗುರುತಾಗ್ತಾ ಇಲ್ಲ.
ದಯವಿಟ್ಟು
ಮತ್ತಿಟ್ಟು ಹಾಗೆ ಒಂಬತ್ತು ದಿವಸದಿಂದ ನಮಗೆ ಅಡಿಗೆ ಮಾಡಿ ಊಟ ಹಾಕಿಸ್ತಾ ಇದಾರಲ್ಲ, ಅವ್ರಿಗೆ ಈ ಸಂದರ್ಭದಲ್ಲಿ ಅವ್ರಿಗೆ ಎಲ್ಲರಿಗೂ ಒಂದ್ಸರಿ ಜಯಕಾರ ಹಾಕ್ರಿ.
ಗುರುಜಿಯವರು ಬರ್ತಕ ಗುರ್ಲಾಪುರದವ್ರ ಯಾರ್ರಿ ಅಧ್ಯಕ್ಷ ಅಧ್ಯಕ್ಷ ಗುರುಜಿಯವರು ಬರ್ತಕ ಗುರ್ಲಾಪುರದವ್ರ ಒಟ್ಟು ಈ ಸ್ಟ್ರೈಕ್ ಬಂದ್ ಮಾಡಂಗಿಲ್ಲ.
ಹಲೋ,
ಗುರುಜಿಯವರು ಬರ್ತಕ ಈ ಸ್ಟ್ರೈಕ್ ಇಲ್ಲ.
ಅಡಿಗೆ ಅಡಿಗೆ ಮಾಡಿರುವ ಎಲ್ಲ ಆ ಅಡಿಗೆ ಭಟ್ರಿಗೆ ಮತ್ತು ಅಲ್ಲಿ ಊಟ ನೀಡಿ ಬಡಿಸಿದವರಿಗೆ ಮತ್ತು ಪಾತ್ರೆಗಳನ್ನ ಕ್ಲೀನ್ ಮಾಡಿದವರಿಗೆ ಇವರು ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೀವಿ ಈ ವೇದಿಕೆ ಮುಖಾಂತರ.
ಗುರುಗಳು ಬರ್ತಕ ಗುರುಗಳು ಬರ್ತಕ ಈ ಸ್ಟ್ರೈಕ್ ಬಂದಾಗಿಲ್ಲ.
ಶಶಿಕಾಂತ್ ಗುರೂಜಿ ಅವರು ವೇದಿಕೆಗೆ ಬರಬೇಕು.
ಗುರುಗಳು ಬರ್ಬೇಕಿಲ್ಲ. ಹಾ, ಗುರುಗಳು ಬರ್ತಕ ಸ್ಟ್ರೈಕ್.
ಶಶಿಕಾಂತ್ ಗುರೂಜಿ ಅವರು ವೇದಿಕೆಗೆ ಬರಬೇಕು.
ದಯವಿಟ್ಟು ಅಧ್ಯಕ್ಷರಿಗೆ ಆ ಪಾಯಿಂಟ್ ಅನ್ನು ಕೊಡಬೇಕಂತ ಕೇಳ್ಕೊತಾ ಇದ್ದೀವಿ.